ಹುಬ್ಬಳ್ಳಿಯ ಖಾಸಗಿ ಹೋಟೆಲ್ ಒಂದರಲ್ಲಿ ಕೋಟಕ್ ಮಹೀಂದ್ರಾ ಬ್ಯಾಂಕ್ ಭಾರತೀಯ ಖಾಸಗಿ ವಲಯದ ಬ್ಯಾಂಕ್ ಆಗಿದೆ. ಇದರ ಪ್ರಧಾನ ಕಚೇರಿ ಮುಂಬೈನ ಮಹಾರಾಷ್ಟ್ರದಲ್ಲಿದೆ. ಇದು ವೈಯಕ್ತಿಕ ಹಣಕಾಸು, ಹೂಡಿಕೆ, ಬ್ಯಾಂಕಿಂಗ್, ಜೀವವಿಮೆ ಮತ್ತು ಸಂಪತ್ತು ನಿರ್ವಹಣೆ ಕ್ಷೇತ್ರಗಳಲ್ಲಿ ಕಾರ್ಪೊರೇಟ್ ಮತ್ತು ಚಿಲ್ಲರೆ ಗ್ರಾಹಕರಿಗೆ ಬ್ಯಾಂಕಿಂಗ್ ಉತ್ಪನ್ನಗಳು ಮತ್ತು ಹಣಕಾಸು ಸೇವೆಗಳನ್ನು ಒದಗಿಸುತ್ತದೆ. ಏಪ್ರಿಲ್ ಎರಡು ಸಾವಿರ ಹತ್ತೊಂಬತ್ತರ ಹೊತ್ತಿಗೆ ಇದು ಒಂದು ಸಾವಿರ ಆರುನೂರು ಶಾಖೆಗಳು ಮತ್ತು ಎರಡು ಸಾವಿರ ಐನೂರ ಹತ್ತೊಂಬತ್ತು ಎಟಿಎಂಗಳನ್ನು ಹೊಂದಿರುವ ಮಾರುಕಟ್ಟೆಯಾಗಿದ್ದು, ಬಂಡವಾಳೀಕರಣದ ಮೂಲಕ ಭಾರತದ ಎರಡನೇ ಅತಿದೊಡ್ಡ ಖಾಸಗಿ ಬ್ಯಾಂಕ್ ಆಗಿದೆ. ಕೊಟಕ್ ಇನ್ಸೂರೆನ್ಸ್ ವಿಭಾಗದಿಂದ ಹುಬ್ಬಳ್ಳಿಯಲ್ಲಿ ಇಂದು ಆಯೋಜನೆ ಮಾಡಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಹಿರಿಯ ನಾಗರಿಕರು ತೊಂಬತ್ತು ಪರ್ಸೆಂಟ್ ರಷ್ಟು ಭಾಗಿಯಾಗಿದ್ದಾರೆ. ಯಾವುದೇ ಕ್ಷೇತ್ರದಿಂದ ರಿಟೈರ್ಮೆಂಟ್ ಆಗಿರುವಂಥ ಹಿರಿಯ ನಾಗರಿಕರಿಗೆ ಹಾಗೂ ಹಿರಿಯ ಮಹಿಳೆಯರಿಗೂ ಕೂಡ ಇಲ್ಲಿ ಅವಕಾಶ ಇದೆ. ಇಲ್ಲಿ ರಿಟೈರ್ಡ್ ಆದರೂ ಕೂಡ ಫಿಕ್ಸ್ ಸ್ಯಾಲರಿ ಮತ್ತು ಇನ್ಸೆಂಟಿವ್ ಕೂಡ ಇರುತ್ತದೆ. ಅಲ್ಲದೆ ಪಾರ್ಟ್ ಟೈಮ್ ಜಾಬ್ ಕೂಡ ಇಲ್ಲಿ ಮಾಡಬಹುದಾಗಿದೆ. ಹೀಗೆ ಸೌಲಭ್ಯಗಳು ಕೊಟಕ್ ಮಹೀಂದ್ರಾದಲ್ಲಿ ಅತಿ ಹೆಚ್ಚು ಇರುವುದರಿಂದ ಬರುವಂತ ದಿನಗಳಲ್ಲಿ ರಿಟೈರ್ಮೆಂಟ್ ಆದಂತ ವ್ಯಕ್ತಿಗಳು ಕೋಟಕ್ ಮಹೀಂದ್ರದಲ್ಲಿ ತಮ್ಮ ಸೇವೆಯನ್ನು ಸಲ್ಲಿಸಬಹುದು ಎಂದು ರಿಜ್ವಾನ್ ಇನಾಮ್ದಾರ್ ಈ ಕುರಿತು ಮಾಹಿತಿ ನೀಡಿದರು.
ಓಕೆ, ಒಂದು ಏನು ಇಲ್ಲಿ ನೀವು ಕಂಡುಕೊಳ್ಳುವಂಥದ್ದಂದ್ರೆ, ರಿಟೈರ್ಡ್ ಆಗಿ ನಂದು ವಯಸ್ಸು ಆಗಿದೆಯಪ್ಪ, ನಾನು ಇನ್ನೇನು ಮಾಡೋಕ್ಕಾಗಂಗಿಲ್ಲ, ಮುಗೀತು ನಂದು ಅನ್ನುವಂಥ ಮನುಷ್ಯ ಬಂದು ಹೆಚ್ಚು ಕಮ್ಮಿ ಇವ್ರು ಹೇಳಿರ್ತಕ್ಕಂಥ ಟೋಟಲ್ ವರ್ಷಕ್ಕೆ ಇನ್ಕಮ್ ಒಂದು ಇಪ್ಪತ್ತು ಲಕ್ಷ ಆಯ್ತು. ಒಂದೂವರೆ ಲಕ್ಷ ಇನ್ಸೆಂಟಿವ್ ತಿಂಗಳ, ಒಂದು ಮೂವತ್ತು ಸಾವಿರ ರೂಪಾಯಿ salary, one point eight lakh is nothing but around twenty lakh per annum. ಯಾವಾಗಿದು ದೊಡ್ಡ ಆಫೀಸ್ ತೆಗೆದ ವರ್ಕಿಂಗ್ ಕ್ಯಾಪಿಟಲ್ ಹಾಕಬೇಕಂತ. ಹಾ, ಆಮೇಲೆ ಇನ್ನೊಂದು ಅಡ್ವಾಂಟೇಜ್ ಏನ್ ಗೊತ್ತಾ ಇವ್ರಿಗೆ? ದೊಡ್ಡ ಅಡ್ವಾಂಟೇಜ್ ನಿಮ್ಗೆ ಎಲ್ಲರಿಗೂ ಏನಾಗ್ತೈತೆ ಅಂದ್ರೆ, ಮುಂದೆ ನೀವು ಹಂಗ ಟೀಮ್ ಮಾಡಕ್ ಅಂದ್ರ ನೀವು ಪೆನ್ಷನ್ ತಗೊಳಕ್ ಮೂವತ್ ಮೂವತ್ತೈದು ವರ್ಷ ಕೆಲಸ ಮಾಡಿರ್ತೀರಿ. ಇರ್ತಕ್ಕಂಥ ಕೆಲಸ ಯಾರು? ನಮ್ಮ ಶೇಖರ್ ಬಾಣಿಗೆ ಸರ್. ನೀವು okay, so all the best Shekhar Banige sir. Thanks for thank you very much for being with us. Thank you Rohini madam. ಮತ್ತ ಮುಂದೆ.
ನಾವು ಆ, ಕೊಟಕ್ ಮಹೀಂದ್ರ ಲೈಫ್ ಇನ್ಶೂರೆನ್ಸ್ ಕಂಪನಿಯನ್ನ ಇಲ್ಲಿ ಪಾಲುದಾರ ವಿಭಾಗದಿಂದ ಇವತ್ತೊಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ನೀವು ವಿಸ್ತೃತವಾಗಿ ನೋಡಿದರೆ ಶೇಕಡಾ ತೊಂಬತ್ತರಷ್ಟು ಜನ ಆ, ಹಿರಿಯ ನಾಗರಿಕರಿದ್ದಾರೆ ಅಥವಾ ನಿವೃತ್ತರಿದ್ದಾರೆ. ಈ ಸಂಸ್ ಈ ಪಾಲುದಾರ ವಿಭಾಗ ಎರಡ್ ಸಾವಿರದ ಹನ್ನೆರಡರಿಂದ ಏನು ಆರಂಭ ಮಾಡಿದ್ದಾರೆ ಕೊಟಕ್ ಮಹೀಂದ್ರ ಲೈಫ್ ಇನ್ಶೂರೆನ್ಸ್ ಅವರು, ಅದರಿಂದ ಬಹಳಷ್ಟು ರಿಟೈರ್ಡ್ ಮಂದಿಗೆ ಅಥವಾ ಹಿರಿಯ ನಾಗರಿಕರಿಗೆ ಒಂದು ಇನ್ನೊಂದು ಅವಕಾಶ ಮಾಡಿಕೊಟ್ಟಿದೆ ಅಂತ ನಾನು ಹೇಳ್ಬೋದು. ಇದರಲ್ಲಿ ಎರಡು ತರ ನಾವು ಜನರಿಗೆ ಇನ್ಕಮ್ ಮಾಡಿಕೊಡ್ತೀವಿ ಅಥವಾ ಆದಾಯ ಮಾಡಿಕೊಡ್ತೀವಿ. ಒಂದು, ನಮಗೆ ಫಿಕ್ಸ್ ಸ್ಯಾಲ್ರಿ ಬೇಕು, ನಾವು ರಿಟೈರ್ಡ್ ಆಗಿದ್ರೂ ಸಹಿತ ನಮಗೆ ಅದು ನಿಶ್ಚಿತವಾಗಿರ್ತಕ್ಕಂಥ ಆದಾಯ ಅಥವಾ ವರಮಾನ ಬರ್ತಾ ಇರಬೇಕು ಅಂತಂದ್ರೆ ಅಂಥವ್ರಿಗೆ ನಾವು ಒಂದು ಎಂಪ್ಲಾಯ್ಮೆಂಟ್ ಕೊಡ್ತೀವಿ. ಸರಿ ಸುಮಾರು ಒಂದು ಎಪ್ಪತ್ತೈದು ಸಾವಿರ ರೂಪಾಯಿವರೆಗೆ ನಿಶ್ಚಿತವಾಗಿರ್ತಕ್ಕಂಥ ವರಮಾನ ರಿಟೈರ್ಡ್ ಆದ್ರೂ ಕೂಡ ಪಡ್ಕೊಂತಾರೆ. ಆ ವರಮಾನದ ಜೊತೆಗೆ ಏನು ನಮಗೆ ಇನ್ಸೆಂಟಿವ್ಸ್ ಬರ್ತೈತಿ, ಈಗ ಎಪ್ಪತ್ತೈದು ಸಾವಿರ ರೂಪಾಯಿ ನಿಶ್ಚಿತ ವರಮಾನ ತಗೊಳ್ಳುವಂತ ಮನುಷ್ಯ ತಿಂಗಳಿಗೆ ಮೂರರಿಂದ ನಾಲ್ಕು ಲಕ್ಷ ರೂಪಾಯಿ ಇನ್ಸೆಂಟಿವ್ ತಗೊಂತ.
ಅದರ ಜೊತೆಗೆ ಇಲ್ಲ ನಮಗೆ ನಿಶ್ಚಿತ ವರಮಾನ ಬೇಡ, ನಾವು ಫುಲ್ ಟೈಮ್ ಕೆಲಸ ಮಾಡಂಗಿಲ್ಲ, ನಾವು ಪಾರ್ಟ್ ಟೈಮ್ ಮಾಡ್ತೀವಿ ಅಂತ ನೀವೇನಾದ್ರೂ ಯೋಚನೆ ಮಾಡಿದ್ರೆ, ರಿಟೈರ್ಡ್ ಜನ ಸಾಮಾನ್ಯವಾಗಿ ಪಾರ್ಟ್ ಟೈಮು ಮಾಡ್ತಾರೆ. ಅವ್ರಿಗೆ ನಾವೇನ್ ಮಾಡ್ತೀವಿ ಅಂದ್ರೆ ಫೈನಾನ್ಷಿಯಲ್ ಅಡ್ವೈಸರ್ ಅಂತ ಇಲ್ಲಿ ನೇಮಕ ಮಾಡ್ಕೊಂತೀವಿ. ಅವ್ರಿಗೆ ಏನು ಸಮಯ ಸಿಗ್ತೈತಿ, ಸಂದರ್ಭ ಸಿಗ್ತೈತಿ, ಆ ಸಂದರ್ಭದೊಳಗ ತಮ್ಮ ಬಿಡುವಿನ ಸಮಯದೊಳಗ ಅವರು ನಮಗೆ ಜೀವವಿಮಾ ಕ್ಷೇತ್ರದೊಳಗ ಉಳಿತಾಯ ಮಾಡುವಂತ ಅಥವಾ ಹೂಡಿಕೆ ಮಾಡುವಂತ ಜನರ ಪರಿಚಯ ಮಾಡಿಕೊಟ್ರೆ ಸಾಕ, ನಮ್ಮ ಮ್ಯಾನೇಜರ್ಸ್ ಏನಿದಾರ, ನಮ್ಮ ಪಾಲುದಾರರು ಏನಿದಾರ, ಅದನ್ನ ಮುಂದಿನ ಕೆಲಸ ಮಾಡಿಕೊಡ್ತಾರ. ಅದರಿಂದ ಕೇವಲ ರೆಫರೆನ್ಸ್ ಮುಖಾಂತರ ಕೂಡ ದೊಡ್ಡ ಪ್ರಮಾಣದಲ್ಲಿ ಆದಾಯವನ್ನ ನಮ್ಮ ಹಿರಿಯ ನಾಗರಿಕರು ಮಾಡ್ಕೋಬಹುದು. ಅದ್ರ ಜೊತೆಗೆ ಇನ್ನೊಂದು ಅಡ್ವಾಂಟೇಜ್ ಏನಂತಂದ್ರೆ, ಬರೀ ವರಮಾನ ಅಷ್ಟಲ್ಲ, ವರಮಾನದ ಜೊತೆಗೆ ನಾವು ಬಹಳಷ್ಟು ಆ ಮನರಂಜನೆ ಕಾರ್ಯಕ್ರಮಗಳನ್ನ ಮಾಡ್ತೀವಿ, ಎಂಗೇಜ್ಮೆಂಟ್ ಆಕ್ಟಿವಿಟಿ ಮಾಡ್ತೀವಿ. ನವೆಂಬರ್ದೊಳಗ ಒಂದ್ ಸರಿ ಸುಮಾರು ಎರಡೂವರೆ ನೂರು ಜನರನ್ನ ಲಂಡನ್ ಕಳಿಸಿದ್ರು ನಮ್ಮ ಕಂಪನಿಯವರು, ಎಲ್ಲಾ ರಿಟೈರ್ಡ್ ಜನ. ಸೊ ಲೈಫ್ದೊಳಗ ಆದಾಯದ ಜೊತೆಗೆ ಅವ್ರಿಗೆ ಜೀವನದೊಳಗ ಜೀವನ ಮಟ್ಟ ಒಂದು, ಎರಡನೇದ್ದು ಬೇರೆ ಬೇರೆ ಪ್ರದೇಶಗಳನ್ನ ನೋಡ್ಲಿಕ್ಕೆ, ಬೇರೆ ಜನರ ಜೊತೆ ಬೆರೆತ್ಕೊಳ್ಳಿಕ್ಕೆ ಇನ್ನೊಂದು ಕಾರ್ಯಕ್ರಮ. ಅದ್ರ ನಂತರ ಇನ್ನೊಂದು ಮಹತ್ವದ ಒಂದು ದೊಡ್ಡ ಆ ಬಹಳ ನಮಗೆ ಸಂತೋಷ ಕೊಡುವಂತ ಸಂಗತಿ ಏನಂದ್ರೆ, ಈ ಎಲ್ಲಾ ಜನ ಏನಿದಾರ ಅವ್ರಿಗೆ ನಾವು ನಿರಂತರವಾಗಿ ಎಂಗೇಜ್ ಇಡೋದ್ರಿಂದ ಆ ಅವ್ರದ್ದು ರಿಟೈರ್ಡ್ ನಂತರ ಅಥವಾ ನಿವೃತ್ತಿಯ ನಂತರ ಅವರಿಗೆ ಚಟುವಟಿಕೆ ಉಳ್ಳವರಾಗ್ಲಿಕ್ಕೆ ಒಂದ್ ಇನ್ನೊಂದು ಅವಕಾಶ. ಬಹಳ ಜನ ತಮ್ಮ ವಯಸ್ಸು ಮರ್ತು ಬಿಡ್ತಾರೆ ನಮ್ ಕಡೆ ಬಂದಿಲ್ಲ, ನನ್ಗೆ ಏಜ್ ಆಗ್ತಾ ಇದೆ ಅಂತಕ್ಕಂಥ ಒಂದ್ ಏನ್ ಕಲ್ಪನೆ ಇರ್ತದೆ, ಅದು ಮರ್ತು ಬಿಡ್ತಾರೆ. ಅದರಿಂದ ಅವ್ರ ಹೆಲ್ತ್ ಇಂಪ್ರೂವ್ ಆಗ್ತೈತಿ, ದುಡ್ಡು ಆಗ್ತೈತಿ, ಮೋಸ್ಟ್ ಇಂಪಾರ್ಟೆಂಟ್ ತಮ್ಮಷ್ಟಕ್ಕೆ ತಾವು ತೊಡಗಿಸ್ಕೊಳ್ಳಿಕ್ಕೆ ಇನ್ನೊಂದು ಅವಕಾಶ ಸಿಗ್ತೈತಿ. ನಮ್ಮಲ್ಲಿ ಏಜ್ ಬಾರಿಲ್ಲ, ವಯಸ್ಸಿನ ಮಿತಿ ಇಲ್ಲ, ಇಲ್ಲಿಗೆ ನಿಮ್ದು ಮುಗಿತಪ್ಪ ಅನ್ನೋ ರಿಟೈರ್ಡ್ ಆದ್ ಅದೇ ರೀ ಬರ್ರಿ ನಮ್ ಕಡೆ ಅಷ್ಟೇ. ನೀವು ಬ್ಯಾಂಕ್ದಿಂದ ಆಗಿರ್ಲಿ, ರೈಲ್ವೆದಿಂದ ಆಗಿರ್ಲಿ, ಪಿ ಡಬ್ಲ್ಯೂ ಡಿ ಇಂದ ಆಗಿರ್ಲಿ, ಜಡ್ ಪಿ ಇಂದ ಆಗಿರ್ಲಿ, ಕೆ ಎನ್ ಎಲ್, ಇದಕ್ಕೆ ಪ್ರೈವೇಟ್ ಕ್ಷೇತ್ರದಲ್ಲಿ ರಿಟೈರ್ಡ್ ಆಗಿರ್ಲಿ ಅಥವಾ ಸರ್ಕಾರಿ ಕ್ಷೇತ್ರದಲ್ಲಿ ರಿಟೈರ್ಡ್ ಆಗಿರ್ಲಿ, ಐವತ್ತು ವಯಸ್ಸಕ್ಕಿಂತ ಮೇಲಿದ್ದ ಜನ ಏನಿದ್ದಾರೆ ಅವ್ರಿಗೆಲ್ಲರಿಗೂ ಸದಾ ಅವಕಾಶ. ಇದೇ ಕ್ಷೇತ್ರದಿಂದ ರಿಟೈರ್ಡ್ ಆಗಿರ್ಬೇಕು ಅಂತ ಏನ್ ರೂಲ್ ಇಲ್ಲ. ಯಾವುದೇ ಕ್ಷೇತ್ರದಿಂದ, ಯಾವುದೇ ವಿಭಾಗದಿಂದ, ಯಾವುದೇ ಡಿಪಾರ್ಟ್ಮೆಂಟ್ ಇಂದ ರಿಟೈರ್ಡ್ ಆಗಿರ್ಲಿ ಅಂತವ್ರು ಎಲ್ಲರೂ ಅವಕಾಶ ಮಾಡಿಕೊಟ್ಟಿವಿ. ಈಗ ಒಳಗಡೆ ನೀವು ಕಾರ್ಯಕ್ರಮ ನೋಡಿದ್ರೆ ಆ ಕಾರ್ಯಕ್ರಮದಲ್ಲಿ ಶೇಕಡಾ ತೊಂಬತ್ತರಷ್ಟು ಜನ ನಮ್ಮಲ್ಲಿ ನಿಮ್ಗೆ ರಿಟೈರ್ಡ್ ಜನ ಸಿಗ್ತಾರೆ, ದುಡ್ಡು ಮಾಡ್ಕೊಂಡಿದ್ದವ್ರು ಸಿಗ್ತಾರೆ, ಆದಾಯ ಮಾಡ್ಕೊಂಡಿದ್ದವ್ರು ಇರ್ತಾರೆ, ಫಾರಿನ್ ಕಂಟ್ರೀಸ್ ಹೋಗಿ ಬಂದವ್ರು ಇರ್ತಾರೆ. ಸೊ ಇದೊಂದು ಒಳ್ಳೆ ಅವಕಾಶ ಅಂತ ನಾನು ಹೇಳ್ಬೋದು. ಒಂದು, ನಾನು ಯಂಗ್ಸ್ಟರ್ ಇದ್ದೀನಿ, ನನಗ ಸ್ಯಾಲ್ರಿ ಬೇಕ, ನನಗ ಆದಾಯ ನಿಶ್ಚಿತವಾಗಿರ್ತಕ್ಕಂಥ ವರಮಾನ ಬೇಕು ಅನ್ನೋರಿಗೆ ನಾವು ಎಂಪ್ಲಾಯ್ಮೆಂಟ್ ಅವಕಾಶ ಮಾಡಿಕೊಡ್ತೀವಿ. ರಿಟೈರ್ಡ್ ಆದ ಮಂದಿ ನೌಕರಿ ಮಾಡಕ್ ಇಷ್ಟಪಡಂಗಿಲ್ಲ, ಅವ್ರಿಗೆ ಒಂದ್ ಪಾರ್ಟ್ ಟೈಮ್ ಏನಾದ್ರು ಇದ್ರೆ ಸಾಕಷ್ಟ. ಸೊ ಎರಡೂ ತರ ಅವಕಾಶ ಅದು. ನನಗ ಫುಲ್ ಫ್ಲೆಜ್ ನಾನು ಮಾಡಿ ಫುಲ್ ಟೈಮ್ ಮಾಡ್ತೀನಿ ಅನ್ನೋರಿಗೆ ನಾವು ಎಂಪ್ಲಾಯ್ಮೆಂಟ್ ಕೊಡ್ತೀವಿ, ಫುಲ್ ಫ್ಲೆಜ್ ಎಂಪ್ಲಾಯ್ಮೆಂಟ್ ಕೊಡ್ತೀವಿ. ಇಲ್ಲ ರೀ ನಾನು ಪಾರ್ಟ್ ಟೈಮ್ ಮಾಡ್ತೀನಪ್ಪ ಅನ್ನೋರಿಗೆ ಅಡ್ವೈಸರ್ ಮಾಡ್ತೀವಿ. ಇದೇನು ನಾನು ಪಾಲುದಾರ ವಿಭಾಗ ಏನು ಹೇಳ್ತಾ ಇದ್ದೀನಿ, ಇದು ಇಡೀ ಭಾರತ ದೇಶದಾದ್ಯಂತ ಇರತಕ್ಕಂಥ ವಿಸ್ತೃತವಾಗಿರ್ತಕ್ಕಂಥ ಒಂದು ವ್ಯವಸ್ಥೆ. ಇದು ಆರಂಭ ಆಗಿದ್ದು ಎರಡ್ ಸಾವಿರದ ಹನ್ನೆರಡರಲ್ಲಿ ಚೆನ್ನೈ ಕಿಲ್ಪಾಕ್ ಅಂತಕ್ಕಂಥ ಕ್ಷೇತ್ರದೊಳಗೆ. ಈಗ ಸರಿ ಸುಮಾರು ಒಂದು ಎಂಬತ್ತೈದು ನಗರದೊಳಗ ನಮ್ಮ ಈ ಸೆಟಪ್ ಅದ. ಅದ್ರ ಹುಬ್ಳಿ ಧಾರವಾಡದೊಳಗ ಒಂದು ಸರಿ ಸುಮಾರು ಮೂರ್ ಮೂರುವರೆ ಸಾವಿರ ರಿಟೈರ್ಡ್ ಜನ ಇದಕ್ಕ ಅಟ್ಯಾಚ್ ಅದಾರ ಅಥವಾ ಸಹಭಾಗಿಗಳದಾರ ಅಂತ ಹೇಳ್ಬೋದು ನಾನು. ಜೊತೆಗೆ ಒಂದ್ ನೂರ ಎಂಬತ್ತೆರಡು ಜನ ಯಂಗ್ಸ್ಟರ್ಸ್ ಅದಾರ, ಅವರು ನಿಶ್ಚಿತ ವರಮಾನದ ಮುಖಾಂತರ ಕೆಲಸ ಮಾಡ್ತಾರ. ಒಂದು ಮೂರುವರೆ ಸಾವಿರ ಜನ ರಿಟೈರ್ಡ್ ಜನ ಕೆಲಸ ಮಾಡ್ತಾರೆ ನಮ್ಮ ಕಡೆ.
ಸರ್, ಈ ಕಂಪ್ನಿ ಎಲ್ಲಿದೆ ಸರ್ ಇದು?
Kotak Mahindra Life Insurance Company ಈಗ ಇದು ಅದು ಪ್ರಾದೇಶಿಕ ಕಚೇರಿ ಇರೋದು ದೇಶಪಾಂಡೆ ನಗರದೊಳಗೆ. ಇದರದ ಹೆಡ್ ಆಫೀಸ್ ಇರೋದು, ಮುಖ್ಯ ಕಚೇರಿ ಇರೋದು ಮುಂಬೈ ಒಳಗೆ.
ಈಗ ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ಏನು ಸರ್?
ಈಗ ನಮಗ ಯಾರಾದ್ರೂ ಇದಕ್ಕೆ ಈ ಈ ಅವಕಾಶ ಬೇಕು ನನಗ, ನಾನು ಮಾಡಬೇಕು ಅಂತ ನೀವು ವಿಚಾರ ಮಾಡಿದ್ರೆ ನಮ್ ಕಡೆ ರಿಜ್ವಾನ್ ಇನಾಮ್ದಾರ್ ಅಂತ, ನಾನು ಕೋಟಕ್ ಮಹೀಂದ್ರ ಲೈಫ್ ಇನ್ಶೂರೆನ್ಸ್ ಕಂಪನಿಯಲ್ಲಿ ಉಪಾಧ್ಯಕ್ಷನಾಗಿ ಕೆಲಸ ಮಾಡ್ತೇನೆ.
ಸರ್ ನಮಸ್ಕಾರ ಸರ್, ನನ್ನ ಹೆಸರು ಬಾಲಾಜಿ ನಾಡ್ಕರ್ಣಿ ಅಂತ ಹೇಳಿ. ನಾನು ಮೊದಲಿಗೆ ಎಸ್ ಬಿ ಐ ಲೈಫ್ ಇನ್ಶೂರೆನ್ಸ್ದಲ್ಲಿ ಬ್ರ್ಯಾಂಚ್ ಮ್ಯಾನೇಜರ್ ಅಂತೇಳಿ ವರ್ಕ್ ಮಾಡ್ತಾ ಇದ್ದೆ. ಸೊ ಅಲ್ಲಿ ರಿಟೈರ್ಡ್ ಆದಮೇಲೆ ನಡುವ ಏನು ಮಾಡಬೇಕು ಏನು ಎಂತು ನಾನು ಕನ್ಫ್ಯೂಷನಲ್ಲಿ ಇದ್ದೆ. ನನಗೆ ಹೆಂಗದೆ ಅಂತಂದ್ರೆ, ರಿಟೈರ್ಮೆಂಟು ಬ್ರ್ಯಾಂಚ್ ಮ್ಯಾನೇಜರ್ ಅಂತ ಆಗಿದ್ದೀನಿ ನಾನು, ಅಡ್ವೈಸರ್ ಅಂತೇಳಿ ಹೋಗ್ಲಿಕ್ಕೂ ಇದು ಆಗೋದಿಲ್ಲ, ಈ ಕಡೆ ಮ್ಯಾಲ ರೆಗ್ಯುಲರ್ ಎಂಪ್ಲಾಯ್ಮೆಂಟ್ ಅಂತೇಳಿ ಹೋಗೋಕ್ಕೂ ಆಗೋದಿಲ್ಲ. ಅವಾಗ ನನಗೆ ಕೋಟಕ್ ಮಹೀಂದ್ರ ಲೈಫ್ ಇನ್ಶೂರೆನ್ಸ್ದಿಂದ ಒಂದು ಆಫರ್ ಬಂತು, ನಿಮ್ಮ ಪ್ರೊಫೈಲ್ಗೆ ಒಂದು ಏಜೆನ್ಸಿ ಪಾರ್ಟ್ನರ್ ಅಂತೇಳಿ ನಾವು ಆ, ಏನು ಎಂಪ್ಲಾಯ್ಮೆಂಟನ್ನು ಕೊಡ್ತೇವೆ, ಪ್ಲಸ್ ಅದರ ಜೊತೆ ಒಳ್ಳೆ ಇನ್ಕಮ್ ಆಗ್ತದೆ, ಫಾರಿನ್ ಟ್ರಿಪ್ ಇರ್ತದೆ, ಇಂತಿಂಥದ್ದೆಲ್ಲ. ನಾನು ಕನ್ವಿನ್ಸ್ ಆದೆ. ಹೆಂಗೆ ಕನ್ವಿನ್ಸ್ ಆದೆ ಅಂತಂದ್ರೆ, ಮೊದಲಿಗೆ ನಾನು ನಾಲ್ಕು ಬೇರೆ ಬೇರೆ ಇನ್ಶೂರೆನ್ಸ್ ಕಂಪ್ನಿಯಿಂದ ಎಲ್ಲ ಪ್ರೆಸೆಂಟೇಷನ್ ತರಿಸಿದೆ. ತರಿಸಿ ಅದನ್ನೆಲ್ಲ ಸ್ಟಡಿ ಮಾಡಿದೆ. ಸ್ಟಡಿ ಮಾಡಿ ನಾನು ಕೋಟಕ್ ಲೈಫ್ ಇನ್ಶೂರೆನ್ಸ್ ಅನ್ನ ಚೂಸ್ ಮಾಡ್ಕೊಂಡೆ. ಯಾಕೆ ಚೂಸ್ ಮಾಡ್ಕೊಂಡೆ ಅಂತಂದ್ರೆ, ಒಂದನೇದ್ದು ಅಂತಂದ್ರೆ ಕಸ್ಟಮರ್ ಓರಿಯೆಂಟೆಡ್ ಪ್ಲಾನ್ ಇರೋದ್ರಿಂದ, ಎರಡನೇದ್ದು ಕಸ್ಟಮರ್ ಓರಿಯೆಂಟೆಡ್ ಸರ್ವಿಸ್ ಇರೋದ್ರಿಂದ, ಆಮೇಲೆ ಮೂರನೇದ್ದು ಒಳ್ಳೆ ಇನ್ಕಮ್ ಇರೋದ್ರಿಂದ. ಸೊ ನಾನು ಇಲ್ಲಿ September two thousand twenty three join ಆಗಿ ಇಲ್ಲಿವರೆಗೂ ಕಮ್ಮಿ ಕಡಿಮೆ ಅಂದ್ರೂ ಒಂದು ಹದಿನೈದರಿಂದ ಹದಿನೆಂಟು ಲಕ್ಷ ನಾನು ಇನ್ಕಮ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಅದೇ ತರ ನನ್ನ ಅಂಡರ್ ಯಾರು ಅಡ್ವೈಸರ್ ಆಗಿದ್ದಾರೆ, ಅವರು ಕೂಡ ಒಳ್ಳೆ ಇನ್ಕಮ್ ಅನ್ನ ಮಾಡ್ಕೊಂಡಿದ್ದಾರೆ.
ಸರ್, ಯಾವ ಥರ ಇನ್ಕಮ್ ಮಾಡ್ಕೊಂಡಿದ್ದೀರಾ?
ಅಂದ್ರೆ ಇಲ್ಲಿ ಒಳ್ಳೊಳ್ಳೆ ಪ್ಲಾನ್ಸ್ ಇದಾವ್ರಿ.
ಏನೇನು ಸರ್?
ಈ ಪೆನ್ಷನ್ ಪ್ಲಾನ್ ಆಗಲಿ, ಮಕ್ಕಳ ಎಜುಕೇಶನ್ ಸಲುವಾಗಿ ಪ್ಲಾನ್ ಆಗಲಿ, ಇಲ್ಲ ಸೇವಿಂಗ್ಸ್ ಪ್ಲಾನ್ ಆಗಲಿ, ಆಮೇಲೆ ಟರ್ಮ್ ಇನ್ಶೂರೆನ್ಸ್ ಪ್ಲಾನ್ ಆಗಲಿ, ಒಳ್ಳೊಳ್ಳೆ ಪ್ಲಾನ್ಸ್ ಇರೋದ್ರಿಂದ ನಾವು ಯಾವ ತರ ಮಾರ್ಕೆಟ್ನೊಳಗೆ ಅವೆಲ್ಲ ಪ್ಲಾನ್ ಅನ್ನ ಒಂದೊಂದು ಒಂದೊಂದಾಗಿ ಎಲ್ಲರಿಗೂ ಅವ್ರಿಗೆ ನೀಡ್ ಬೇಸ್ಡ್ ಅಂತೇಳಿ ಹೇಳ್ತೇವೆ ನಾವು. ಯಾವುದು ಬೇಕು ಅವರಿಗೆ ಆ ಪ್ಲಾನ್ ಅನ್ನ ಮಾತಾಡಿದ್ರೆ ಒಳ್ಳೆ ಅಕ್ಸೆಪ್ಟೆನ್ಸ್ ಇದೆ ಮಾರ್ಕೆಟ್ ಅಲ್ಲಿ. ಆಮೇಲೆ ಎಲ್ಲರೂ ನಮ್ಮ ಪ್ರಾಡಕ್ಟ್ ಅನ್ನ ತಗೊಂಡವ್ರು ಎಲ್ಲರೂ ಅಪ್ರಿಶಿಯೇಟ್ ಮಾಡ್ತಾ ಇದ್ದಾರೆ.
ಇಲ್ಲಿವರೆಗೂ ಅವರು ತಾವು ತಗೊಳ್ಳೋದಲ್ಲ, ಮತ್ತೆ ಬೇರೆ ಎಲ್ಲ ರೆಫರೆನ್ಸ್ ಕೊಟ್ಟು ಅವರಿಗೆ ಸಹಿತ ಈ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ. ಇದರಿಂದ ಅವ್ರಿಗೆ ಏನು ಇನ್ಕಮ್ ಬಂದಿದೆ, ಆ ಇನ್ಕಮ್ ಅನ್ನ ಅವರು ಎಂಜಾಯ್ ಮಾಡ್ತಾ ಇದ್ದಾರೆ. ಮತ್ತೆ ನಮ್ಮ ಟೀಮ್ ನಿಂದ ಎರಡು ಅಥವಾ ಮೂರು ಜನ ಫಾರಿನ್ ಟ್ರಿಪ್ ಮತ್ತೆ ಲೋಕಲ್ ಸೈಟ್, ಇದು ಲೋಕಲ್ ಟ್ರಿಪ್ ಅದೆಲ್ಲ ಹೋಗಿ ಬಂದಿದ್ದಾರೆ.
ಎಷ್ಟು ವರ್ಷದಿಂದ ಮಾಡ್ತೀರಿ?
ನಾನು ಕೋಟಕ್ ಲೈಫ್ ಇನ್ಶೂರೆನ್ಸ್ ದಲ್ಲಿ ಜಾಯ್ನ್ ಆಗಿದ್ದು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ.
ಇಲ್ಲಿವರೆಗೂ ಹದಿನೈದು ಲಕ್ಷ ರೂಪಾಯಿ ಇನ್ಕಮ್ ಮಾಡ್ಕೊಂಡಿದ್ದೀರಿ.
ಹದಿನೈದರಿಂದ ಹದಿನೆಂಟು ಲಕ್ಷ ತನಕ ಇನ್ಕಮ್ ಆಗಿದೆ ನನಗೆ. ಬಾಲಾಜಿ ನಾಡ್ಕರ್ಣಿ ಅಂತ ಹೇಳಿ ಧಾರವಾಡದಿಂದ, ಧಾರವಾಡ ಬ್ರಾಂಚಿಗೆ ಅಟ್ಯಾಚ್ ಇದ್ದೇನೆ ನಾನು.
ಸರ್, ನಾನು ಈ ಕೊಟಕ್ ಲೈಫ್ ಇನ್ಶೂರೆನ್ಸ್ ಕಂಪನಿಗೆ ಮಾರ್ಚ್ ಕೊನೆಯ ವಾರ ಆಯಿತು, ಒಂದು ಕೋಡ್ ಬಂತು. ಕೋಡ್ ಬಂದ ಮೇಲೆ ನಾನು ಸುಮಾರು ಇವಾಗ ಒಂದು ಎರಡು ಎರಡೂವರೆ ತಿಂಗಳಾಗಕ್ಕೆ ಬಂತು. ಸುಮಾರು ಒಂದು ಹತ್ತು ಲಕ್ಷದ ಬಿಸ್ನೆಸ್ಸನ್ನು ಕೊಟ್ಟಿದ್ದೇನೆ. ನನಗೆ ಮೂರ್ನಾಲ್ಕು ಮೂರರಿಂದ ಮೂರುವರೆ ಲಕ್ಷ ರೂಪಾಯಿ ಕಮಿಷನ್ ಬಂದಿದೆ. ನಾನು ರಿಟೈರ್ಡ್ ಆಗಿರ್ತಕ್ಕಂಥ ಒಬ್ಬ ಉಪನ್ಯಾಸಕ. ಹೀಗಾಗಿ ನನಗೆ ಅಲ್ಲಿ ಅವಕಾಶಗಳು ಇರಲಿಲ್ಲ. ನನಗೆ ಅಂತಹ ಒಂದು ಸಂತೋಷ ಪಡ್ತಕ್ಕಂತಹ, ಎಂಜಾಯ್ ಮಾಡ್ತಕ್ಕಂತಹ ಅವಕಾಶಗಳು ಅಲ್ಲಿ ಸಿಕ್ಕಿರಲಿಲ್ಲ. ಆದರೆ ಇಲ್ಲಿ ಈಗ ನಾನು ಬಾಲಿಗೆ ಹೋಗೋದಕ್ಕೂ ಸಹಿತ ಈಗಾಗಲೇ ಅಚೀವ್ ಆಗೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ. ಇನ್ನು ಸ್ವಲ್ಪದರಲ್ಲೇನೆ ನಾನು ಅದನ್ನು ಸಹಿತ ಅಚೀವ್ ಆಗಿ ನಾನು ಬಾಲಿಗೆ ಹೋಗೋದಕ್ಕೂ ಸಹಿತ ನಾನು ಸಿದ್ಧನಾಗಿದ್ದೇನೆ. ಅಂತಹ ಅವಕಾಶವನ್ನ ಈ K L I company life ಇದು ಕೊಟಕ್ ಲೈಫ್ ಇನ್ಶೂರೆನ್ಸ್ ಕಂಪನಿ ಬಹಳಷ್ಟು ನಮಗೆ ಅವಕಾಶಗಳನ್ನ ಒದಗಿಸಿಕೊಟ್ಟಿದೆ. ಆ ಅವಕಾಶಗಳನ್ನ ನಾವು ಬಳಸ್ಕೊಳ್ತೇವೆ ಅಂತಕ್ಕಂತಹ ಮಾತನ್ನ ತಮಗೆ ಹೇಳ್ತೇನೆ. ಇಲ್ಲಿ ಬಹಳಷ್ಟು ಅವಕಾಶಗಳಿದ್ದಾವೆ. ಆ ಅವಕಾಶಗಳನ್ನ ನಾವು ಅವಶ್ಯವಾಗಿ ಬಳಸಿಕೊಂಡು ನಮ್ಮ ಡೆವಲಪ್ಮೆಂಟನ್ನು ಮಾಡ್ಕೊಳ್ತೇವೆ, ಜೊತೆಗೆ ಕಂಪನಿಯನ್ನು ಸಹಿತ ಅಭಿವೃದ್ಧಿ ಮಾಡೋದ್ರ ಕಡೆಗೆ ನಾವು ಗಮನವನ್ನ ಹರಿಸ್ತೇವೆ.
ಡೆವಲಪ್ಮೆಂಟ್ ಹೇಗೆ ಮಾಡಿ
ಅಡ್ವೈಸರ್ ಆಗಿ ಕೆಲಸ ಮಾಡ್ತಾ ಇದ್ದೇನೆ, ಲೈಫ್ ಅಡ್ವೈಸರ್ ಆಗಿ. ಹಾ ಅದ್ರ ಮುಖಾಂತರ ಇವತ್ತು ಹೋಗಿ ನನ್ನ ಫ್ರೆಂಡ್ಸುಗಳು, ನಮ್ಮ ರಿಲೇಷನ್ಸು, ಅವರು ಇವ್ರು ಏನಿದ್ದಾರೆ ಇದ್ರ ಬಗ್ಗೆ, ಇದು ಒಳ್ಳೆಯ ಕಂಪನಿ. ಟಾಪ್ ಐದರೊಳಗೆ ಅಂದ್ರೆ ಇಪ್ಪತ್ನಾಲ್ಕು ಕಂಪನಿ ಒಳಗೆ ಐದನೇ ನಂಬರ್ ಕಂಪನಿ ಇದೆ. ಹೀಗಾಗಿ ಈ ಕಂಪನಿಯ ಸತ್ಯವಾದ ಪ್ರಾಮಾಣಿಕವಾಗಿರ್ತಕ್ಕಂತಹ ವಿಚಾರಗಳನ್ನ ನಮ್ಗೆ ಜನರಿಗೆ ತಿಳಿಸಿಕೊಟ್ಟಾಗ ಅವರು ಸಹಿತ ಒಂದು ಆತ್ಮ ಸಂತೋಷದಿಂದ ನಮ್ಗೆ ಒಂದು ಪ್ರೀಮಿಯಂ ಅನ್ನ ಕೊಡ್ತಾ ಇದ್ದಾರೆ, ಪಾಲಿಸಿ ಮಾಡಿಸ್ತಾ ಇದ್ದಾರೆ. ಇದರಿಂದ ನಮಗೂ ಅನುಕೂಲ ಆಗಿದೆ, ಜೊತೆಗೆ ಒಂದು ಸಮಾಜ ಸೇವೆಯನ್ನು ಮಾಡಿದಂಗೆ ಆಗುತ್ತೆ ಅಂತ ಸಮಾಜಕ್ಕೂ ಅವ್ರಿಗೊಂದು ಸೇವಿಂಗ್ಸ್ ಮಾಡ್ತಕ್ಕಂತಹ ಒಂದು ಅವಕಾಶವನ್ನು ನಾವು ಈ ಕಂಪನಿಯ ಮೂಲಕ ಇವತ್ತು ಮಾಡ್ತಾ ಇದ್ದೇವೆ.
ಸರ್, ಇಲ್ಲಿ ಯಾವ್ಯಾವ ಪಾಲಿಸಿ ಇದಾವೆ?
ಇದರೊಳಗ ಫಾರ್ಚೂನ್ ಮ್ಯಾಕ್ಸಿಮೈಸರ್ ಅಂತಿದೆ, ಆಮೇಲೆ ಹೆಲ್ತ್ ಪಾಲಿಸಿ ಇದೆ, ಆಮೇಲೆ ಪೆನ್ಷನ್ ಪಾಲಿಸಿ ಇದೆ, ನೆಕ್ಸ್ಟ್ ಈ ಟರ್ಮ್ ಇದ್ದಾವೆ, ಯುಲಿಪ್ ಪಾಲಿಸಿಗಳಿದ್ದಾವೆ. ಸುಮಾರು ಹದಿನಾರು ಪಾಲಿಸಿಗಳು ಇದ್ದಾವೆ ಇದರಲ್ಲಿ.
ನಿಮ್ಮ ಹೆಸರು ಸರ್?
ಹಾಂ, ನಮ್ಮ ಹೆಸರು ಬಸನಗೌಡ ಹಿರೇಸಕ್ಕರಗೌಡರು.
ನಿಮ್ಮ ಹೆಸರು?
ನಾವು ಇಲ್ಲೇ ಹುಬ್ಳಿ ಸರ್, ಹುಬ್ಳಿ. ನಾನು ಮೊದಲಿಗೆ government P U college lecturer ಆಗಿದ್ದೆ. ರಿಟೈರ್ಡ್ ಆದಮೇಲೆ ಈಗ ಒಂದು ಎರಡು ಎರಡೂವರೆ ತಿಂಗಳಾಯ್ತು ಈ ಕಂಪ್ನಿಗೆ ಸೇರಿಕೊಂಡು ನಾವು ಒಂದು ಅಚೀವನ್ನು ಮಾಡ್ತಾ ಇದ್ದೇವೆ.
ನನ್ ನಮಸ್ಕಾರ ಸರ್, ನನ್ನ ಹೆಸರು ಶೇಖರ್ ಭಾಂಡ್ಗೆ ಅಂತ, retired from B S N L. ನಾನು ರಿಟೈರ್ಡ್ ಆದಮೇಲೆ ಕೋಟಕ್ನಲ್ಲಿ ಕೋಟಕ್ ಲೈಫ್ನಲ್ಲಿ ನಾನು ಜಾಯ್ನ್ ಆಗಿರೋದು. ಸುಮಾರು ಆ- ಯೋ- ಐದಾರು ವರ್ಷದಿಂದ ಇಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ಸೊ ಇದರಲ್ಲಿ ನಮ್ಮ ಕೋಟಕ್ ಮಹೀಂದ್ರನಲ್ಲಿ ಒಳ್ಳೆ ಅವ್- ಒಂದು ಲೈಫ್ ಒಂದು ಅವಕಾಶ ಇದೆ. ಆ ಅವಕಾಶ ಅಂತ ಏನಂತ ಹೇಳಿದ್ರೆ, ಇದರಲ್ಲಿ ಕಂಪ್ನಿ ನಾವು ನಾವು ಇದರಲ್ಲಿ ಪ್ರಮೋಷನ್ ತಗೊಂಡು ಒಂದು ಸೀನಿಯರ್ ಏಜೆನ್ಸಿ ಪಾರ್ಟ್ನರು ಅಥವಾ ಚೀಫ್ ಏಜೆನ್ಸಿ ಪಾರ್ಟ್ನರ್ ಅಂತ ಈವರೆಗೂ ನಾನು ಮಾಡಿದ್ದೀನಿ. ಚೀಫ್ ಚೀಫ್ ಏಜೆನ್ಸಿ ಪಾರ್ಟ್ನರ್ ಅಂತ ಆಗಿದ್ದೀನಿ. ಸೊ ಇದರ ಈ ಕಂಪ್ನಿಯಲ್ಲಿ ಒಳ್ಳೆ ಅವಕಾಶ ಇದೆ. ಅಂದರೆ ಕೆಲವೊಂದು ಇದರಿಂದನೂ ಅವಕಾಶ ಇದೆ. ಏನು ನಮಗೆ ಫಾರಿನ್ ಟ್ರಿಪ್ಸ್ ಎಲ್ಲ ಇದೆ ಇದರಲ್ಲಿ. ಆಮೇಲೆ ಲೈಫ್ ಇನ್ಶೂರೆನ್ಸ್ ಬಗ್ಗೆ ಏನು ಅನ್ನೋದು ಎಲ್ಲ ಇದರಲ್ಲಿ ನಮ್ಗೆ ಅರ್ಥ ಆಗುತ್ತೆ. ಸೊ ಎಲ್ಲರೂ ಇದರಲ್ಲಿ ನಮಗೆ ಒಳ್ಳೆ, ಈ ಕಂಪ್ನಿಯಿಂದ ನಮಗೆ ಒಳ್ಳೇದಾಗಿದೆ. ಅವಕಾಶ ಅಂತ ಹೇಳಿದ್ರೆ, ಇದರಲ್ಲಿ ನಮ್ಗೆ ಪ್ರತಿ ತಿಂಗಳು ನಮಗೆ ಸ್ಯಾಲ್ರೀಸ್ ತರಾನು ಕೊಡ್ತಾ ಇದ್ದಾರೆ. ಇದರಲ್ಲಿ ಜೊತೆಗೆ ನಮಗೆ ಇನ್ಸೆಂಟಿವ್ ಅಂತಾನೂ ಕೊಡ್ತಾ ಇದ್ದಾರೆ. ಸೊ ಇದು ಎಲ್ಲ ಬೆನಿಫಿಟ್ ಇರೋದ್ರಿಂದ
ಏನ್ ಮಾಡಿದ್ರೆ ಕೊಡ್ತಾರೆ ಸರ್ ಅವರು?
ಸೊ ನಾವು ಇದರಲ್ಲಿ ಬಿಸ್ನೆಸ್ ಅಂತ ಹೇಳಿದ್ರೆ ಒಂಥರ ನಾವು ಲೈಫ್ ಇನ್ಶೂರೆನ್ಸ್ ಅಲ್ಲಿ ಕೆ- ಇದು ಮಾಡೋದು. ಅದರಲ್ಲಿ ನಮಗೆ ಕಸ್ಟಮರ್ಸ್ಗೆ ನಾವೇನ್ ಮಾ ಬಿಸ್ನೆಸ್ ಮಾಡಿರ್ತೀವಿ, ಅದರ ಮೇಲೆ ನಮಗೆ ಇನ್ಸೆಂಟಿವ್ ಅಂತ ಕೊಡ್ತಾರೆ ಸರ್. ಸೊ ಅದು ಎದರ ಎವ್ರಿ ಮಂತ್ ಆಗಿರ್ಬೋದು, ಮಂತ್ ಆನ್ ಮಂತ್ ನಾವು ಇದು ಮಾಡ್ಬೋದು. ಆ ಪ್ರಮೋಷನ್ ತಗೊಂಡಂಗೆಲ್ಲ ಇದರಲ್ಲಿ ನಮಗೆ ಇನ್ಸೆಂಟಿವ್ ಎಲ್ಲ ಬರುತ್ತೆ ಸರ್. ಇದು ನಮ್ಮಲ್ಲಿ ಒಂದು ನಾನು ಒಂದು ಇದಕ್ಕೆ ಹೋಗಿದ್ದೆ ಸರ್. ಬಂದ್ರೆ ನಮ್ಗೆ ಒಂದು ಪಾಂಪ್ಲೆಟ್ ಕೊಟ್ಟಿದ್ರು ಬಂದು. ಪಾಂಪ್ಲೆಟ್ ಕೊಟ್ಟು ಹುಬ್ಳಿಯವರೇ ಬಂದು ಕೊಟ್ಟಿದ್ರು ನಮಗೆ. ಅದರಲ್ಲಿ ಇಂಥ ಒಂದು ಇದರಲ್ಲಿ ಯಾವ್ದೋ ಒಂದು ಹೋಟೆಲ್ನಲ್ಲಿ ಒಂದು ಫಂಕ್ಷನ್ ಇದೆ ಬನ್ನಿ ಅಂತ ಹೇಳ ಹೇಳಿದ್ರು. ಹೋಗಿ ಅಲ್ಲಿ ಅಟೆಂಡ್ ಮಾಡಿದ್ವಿ ಸರ್. ಅಲ್ಲಿ ಕೋಟಕ್ ಬಗ್ಗೆ ಎಲ್ಲ ಹೇಳಿದ್ರು. ಅದು ನನ್ಗೆ ಯಾ ಲೈಕ್ ಆಯ್ತು. ಅಂದ್ರೆ ನಾನು ಹೋಗಿ ನೋಡೋಣ, ಅದು ಏನಂತ ಎತ್ತ ಏನು ಅಂತ ಹೇಳ್ಬಿಟ್ಟು ನೋಡಿದ ತಕ್ಷಣ ಆ, ನೋಡೋಣ, ಸೇರಿ ಬಿಟ್ಟು ಮಾಡೋಣ ಅಂತೇಳಿ ನಾವು ಮಾಡಿದ್ವಿ. ಇದಕ್ಕೆ ಸಪೋರ್ಟ್ ಆಗಿ ನಮ್ಗೆ ಸೀನಿಯರ್ಸ್ ನಮ್ಗೆ ಸಪೋರ್ಟ್ ಮಾಡಿದ್ರು. ಜೊತೆಗೆ ನಮ್ಮ ಮುಂದೆ ತುಂಬಾ ಜನ ಮ್ಯಾನೇಜಿಂಗ್ ಪಾರ್ಟ್ನರ್ಸ್ ಎಲ್ಲ ಸಪೋರ್ಟ್ ಮಾಡಿದ್ರು. ಹಿಂಗಾಗಿ ಇದರಲ್ಲಿ ಟೆಂಪ್ ಈ ಕಂಪನಿಯಲ್ಲಿ ತುಂಬಾ ಗ್ರೋತ್ ಇದೆ. ಸನ್ಮಾನ ನಮಗೆ ಸ್ಟಾರ್ಟಿಂಗ್ ಇಂದ ಎಲ್ಲ ಕಡೆಯಿಂದ ಪ್ರತಿಯೊಂದು ಸಣ್ಣ ಸಣ್ಣ ಒಂದು ನಾ ಲಾಗಿನ್ ಮಾಡಿದಾಗ ಸಹಿತ, ಅಂದ್ರೆ ಒಂದೊಂದು ಕಸ್ಟಮರ್ಗೆ ಒಂದು ಬಿಸ್ನೆಸ್ ಕೊಟ್ ತಗೊಂಡಾಗ ಸಹಿತ ಪ್ರತಿ ಸಾರಿಗೂ ನಮಗೆ ಇದರಲ್ಲಿ ಸಣ್ಣ ಸಣ್ಣ ಪುಟ್ಟ ಇದು ಇದನ್ನೇ ಇದೆ, ಬ- ಸನ್ಮಾನ ಅನ್ನೋದು ಇದ್ದೇ ಇದೆ. ಸಣ್ಣ ಸ- ಸಣ್ಣದ್ರಿಂದ ಸ- ದೊಡ್ಡದಾದ ಪ್ರ- ಪ್ರಮಾಣದಲ್ಲಿ ಪ- ಇದು ಇದೆ ಸರ್. ನಮಗೆ ಇಲ್ಲಿ ಇದರಲ್ಲಿ ತುಂಬಾ ಖುಷಿ ಅನ್ನಿಸ್ತಾ ಇದೆ ಸರ್. ಇದರಲ್ಲಿ ಇದರಲ್ಲಿ ಇಷ್ಟು ದಿವಸ ನಾವು ಆ, ಕೆಲ ರಿಟೈರ್ಮೆಂಟ್ ನಮ್ಗಿಂತ ಮುಂಚೆ ನಾವೇನ್ ನಮಗೆ ಸನ್ಮಾನ ಸಹ ಇರ್ತಿತ್ತು, ಒಂದೇ ಒಂದ್ ಸಾರಿ ಸನ್ಮಾನ ಇರ್ತಿತ್ತು ಅದರಲ್ಲಿ ರಿಟೈರ್ಮೆಂಟ್ ಆದಮೇಲೆ ಬಿ ಎಸ್ ಎನ್ ಎಲ್ ಅಲ್ಲಿ. ಬಟ್ ಇಲ್ಲಿ ನಮಗೆ ಪ್ರತಿ ತಿಂಗಳು ಪ್ರತಿ ಇದರಲ್ಲಿ ನಮಗೆ ಒಳ್ಳೆ ಸನ್ಮಾನ ಕೊಡ್ತಾರೆ ಮತ್ತು ಇದರಲ್ಲಿ ಸೀನಿಯರ್ಸ್ ಆಗಲಿ ಅಥವಾ ಮ್ಯಾನೇಜರ್ಸ್ ಆಗಲಿ ತುಂಬಾ ಮರ್ಯಾದೆ ಕೊಡ್ತಾರೆ. ಸೀನಿಯರ್ಸ್ ಮಾತ್ರ ತುಂಬಾ ಚ- ಚೆನ್ನಾಗಿ ಮನೆ ಮರ್ಯಾದೆ ಕೊಡ್ತಾರೆ ಸರ್.
ನಿಮ್ಮ ಹೆಸರು ಸರ್?
ಶೇಖರ್ ಭಾಂಡ್ಗೆ ಅಂತ ಸರ್.
ಯಾವ?
ನಾನು ವಿರೂಪಾಕ್ಷಪ್ಪ ಅಂಗಡಿ ಅಂತೇಳಿ, B Com L L B graduate. ಮೇಲಾಗಿ ನಾನು ಪ್ರಕಾಶಕ, ಪಾರು ಪ್ರಕಾಶನ್ ಪಬ್ಲಿಷರ್ಸು. ನಾನು ಸುಮಾರು ಎರಡು ಸಾವಿರ ಬುಕ್ಸ್ಗಳನ್ನು ನಾವು ಪ್ರಕಟಣೆ ಮಾಡಿ ಕನ್ನಡ ಸಾರಸ್ವತ ಲೋಕಕ್ಕೆ ಅರ್ಪಿಸಿದ್ದೇವೆ. ನಮ್ಮ ಪ್ರಕಾಶನ ವತಿಯಿಂದ ಸಾವಿರಾರು ಜನ ಇವತ್ತು ಉದ್ಯೋಗವನ್ನು ಕಂಡಿದ್ದಾರೆ, ಒಂದೇ ಒಳ್ಳೆ ಇನ್ಕಮ್ ಮಾಡ್ಕೊಂಡಿದ್ದಾರೆ. ಮತ್ತು ನಾವು ರಾಜ್ಯಾದ್ಯಂತ ಸಣ್ಣ ಬೆಲೆಗೆ ಎಲ್ಲ ಪುಸ್ತಕಗಳನ್ನು ಕೊಟ್ಟು ಆ ಪ್ರತಿಯೊಬ್ಬ ಬಡವರ ಮಕ್ಕಳು ಕೂಡ ಒಂದು ಓದಿ ಅವ್ರು ತಿಳ್ಕೊಳ್ಳುವಂಥ ಒಂದು ವ್ಯವಸ್ಥೆ ನಮ್ಮಲ್ಲಿ ಮೊದಲಿಂದ ಮಾಡಿಕೊಂಡು ಬಂದು ಇವಾಗ ಒಂದು ಆ, ಉನ್ನತ ಶ್ರೇಣಿಗೆ ಬಂದಿದ್ದೇವೆ. ಈ ಎರಡು ಸಾವಿರದ ಹದಿನೇಳರಲ್ಲಿ ನಾನು ಅಕಸ್ಮಾತ್ ಆಗಿ ಕೋಟಕ್ ಲೈಫ್ ಇನ್ಶೂರೆನ್ಸಲ್ಲಿ ಅಡ್ವೈಸರ್ ಆಗಿ ನಾನು ಇಲ್ಲಿ ಬಂದು ನಾನು ಒಂದು ಒಂದು ಒಳ್ಳೆಯ ಒಂದು ಇಲ್ಲಿ ನಮಗೆ ಅಪಾರ್ಚುನಿಟಿ ಇದ್ದಿದ್ದರಿಂದ ನಾನು ಕೆಲವೇ ಕೆಲವು ದಿವಸಗಳಲ್ಲಿ ನನಗೆ ಫಾರ್ ಇಲ್ಲಿ ಈ ಕಂಪನಿಯಲ್ಲಿ ತುಂಬ ಕಾಂಟೆಸ್ಟ್ಗಳಿರ್ತವೆ. ಮೊದಲೇ ಬಂದಾಗಲೇ ಸುಮಾರು ನನಗೆ ಗೋವಾಕ್ಕೆ ಒಂದು ಎರಡು ಮೂರು ಸಾರಿ ಕಾಂಟೆಸ್ಟ್ ನಾನು ಕ್ವಾಲಿಫೈ ಆದೆ. ತದನಂತರ ನಾನು ಮತ್ತೆ ಬ್ಯಾಂಕಾಕಲ್ಲೇ ಕ್ವಾಲಿಫೈ ಆದೆ. ನಂತರದಲ್ಲಿ ನಾನು ಮತ್ತೆ ಸಾಧನೆ ಆಗಿ ಆರು ತಿಂಗಳಲ್ಲಿ ನಾನು ಎಮ್ ಡಿ ಆರ್ ಟಿ ಆದೆ. ಗದ ಇದು ಹುಬ್ಳಿ ಈ ಉತ್ತರ ಈ ಬ- ಇದು ಭಾಗದಲ್ಲಿ ನಾನೇ ಪ್ರಥಮವಾಗಿ ಎಮ್ ಡಿ ಆರ್ ಟಿ ಆದೆ. ಅದ್ರ ಜೊತೆಗೆ ನಾನು ಏನು ಎಮ್ ಡಿ ಆರ್ ಟಿ ಆದ ನಂತರ ನನ್ನನ್ಗೆ ಒಂದು ಇಂಡಿಯನ್ ಪೋಸ್ಟಲ್ ಸ್ಟಾಂಪಲ್ಲಿ ನಂದು ಒಂದು ಫೋಟೋ ಪ್ರಿಂಟ್ ಆಯ್ತು ಸರ್. ಆ ಸ್ಟ್ಯಾಂಪ್ಗಳನ್ನು ನೀವು ಎಲ್ಲರೂ ಲಕೋಟಿಗೆ ಹಚ್ಚಿ ಯೂಸ್ ಮಾಡ್ಬೋದು. ಆ ಥರದ ಒಂದು ನಮಗೆ ಒಂದು ಗೌರವ ಇದು. ಈಗ ಹೊರಗಿನ ಜಗತ್ತಿನ ನೀವು ಕೋಟಿ ರೂಪಾಯಿ ಅಂತ ಇದನ್ನ ಮಾಡಿ ಕೊಟ್ಟರು ಯಾರು ಸ್ಟಾಂಪ್ ಮಾಡಿ ಕೊಡಲ್ಲ. ಇದು ಸಾಧನೆ ಅಂದ್ರೆ ಕೋಟಕ್ ಲೈಫದಲ್ಲಿ ಈ ಎಮ್ ಡಿ ಆರ್ ಟಿ ಸಾಧನೆ ಮಾಡೋಕ್ಕೆ ನನಗೆ ಒಂದು ದೊಡ್ಡ ಗೌರವ ಸಿಕ್ತು. ಆಮ್ಯಾಗೆ ಇದರಲ್ಲಿ ನಾನು ನನ್ನ ಪ್ರಕಾಶನದಲ್ಲಿ ನಾನೇನು ಒಂದು ಯಾವುದೇ ಒಂದು ಆ, ಪ್ರವಾ ಇದು ವಿದೇಶ ಪ್ರಯಾಣಕ್ಕೆ ಹೋಗ್ಲಾರ್ದೆ ನಾನು ಕೆಲಸ ಮಾಡಿದ ಕೆಲಸದಲ್ಲೇ ನಿರತನಾಗಿರ್ತಿದ್ದೆ ಪ್ರತಿ ಸಲ. ಇಲ್ಲಿ ಬಂದಾಗ ನಂತರ ನನ್ನ ಕೋಟಕ್ನಲ್ಲೇ ನಾನು ತುಂಬ ಅವಕಾಶಗಳು ಬಂದು ನಾನು ಸುಮಾರು ನಾಲ್ಕು ದೇಶಗಳಿಗೆ ನಾನು ಕ್ವಾಲಿಫೈ ಆಗಿದ್ದೆ. ಅದರಲ್ಲಿ ನಾನು ಬ್ಯಾಂಕಾಕ್ ಹೋದೆ. ಬ್ಯಾಂಕಾಕ್ ನಂತರ ಸ್ವಿಟ್ಜರ್ಲ್ಯಾಂಡ್ ಹೋದೆ. ಸ್ವಿಟ್ಜರ್ಲ್ಯಾಂಡಲ್ಲಿ ನನಗೆ ತುಂಬ ಒಂದು ರಾಜ ಮರ್ಯಾದೆ. ನಮಗೆ ಇಲ್ಲಿ ಹುಬ್ಳಿಯಿಂದ ನಮಗೆ ಏರೋಪ್ಲೇನ್ ಹತ್ತಿದ್ರೆ ಸ್ಟ್ರೇಟವೇ ನಾವು ಸ್ವಿಟ್ಜರ್ಲ್ಯಾಂಡ್ ಮುಟ್ಟಿ ಅಲ್ಲಿ ನಾವು ವಸತಿ ತಗೋ ಕೊಠಡಿಗೆ ಹೋಗುವವರೊಳಗೆ ನಮ್ಮನ್ನು ಅವರು ಎಲ್ಲ ಆ, ಎಲ್ಲ ವ್ಯವಸ್ಥೆಗಳನ್ನು ನಮಗೆ ಮಾಡಿಕೊಟ್ಟಿದ್ದಾರೆ. ನಾವು ತುಂಬ ಆ, ನಾವು ಬಹಳ ಲಕ್ಕಿ ಅಂತ ಹೇಳ್ತೀವಿ. ಯಾಕೆ ಹೇಳಿದ್ರೆ ನನ್ನ ಸ್ವಂತ ದುಡ್ಡಿನಿಂದ ನಾನು ಸ್ವಿಟ್ಜರ್ಲ್ಯಾಂಡ್ ಹೋಗುವಂಥ ಅವಕಾಶ ಎಂದು ಕನಸು ಮನಸ್ಸಲ್ಲಿ ಎನಿಸಿದ್ದಿಲ್ಲ. ಇಂಥ ಒಂದು ಅವಕಾಶ ನನಗೆ ತುಂಬ ತಾನಾಗೆ ದೇವ್ರ ದಯದಿಂದಾಗಲಿ, ಹಿರಿಯರ ಆಶೀರ್ವಾದ, ನನ್ನ ಎಫರ್ಟ್ ಆಗಲಿ, ಕಂಪನಿಯವರ ಒಂದು ಏನು ಪ್ಲ್ಯಾನ್ಸ್ ಇದಾವೋ, ಅವರೊಂದು ಸಪೋರ್ಟ್ ಏನೈತೆ, ಇದರೆಲ್ಲ ದಿಶೆಯಿಂದ ನಾನು ಇವಾಗ ಸಾವಿರ ಮಂದಿ ಉದ್ಯೋಗ ಕೊಟ್ಟಿದ್ರು ಕೂಡ ನಾನು ಇಲ್ಲಿ ತುಂಬ ಹ್ಯಾಪಿಯಾಗಿದ್ದೇನೆ. ಒಂದು ತುಂಬ ಹಣ ಮಾಡ್ಕೊಂಡಿದ್ದೇನೆ. ಇವಾಗ ನಾನು ಸೀನಿಯರ್ ಏಜೆನ್ಸಿ ಪಾರ್ಟ್ನರ್ ಆಗಿ ವರ್ಕ್ ಮಾಡ್ತಾ ಇದ್ದೇನೆ. ಇಲ್ಲಿ ಮೇಲಾಗಿ ಏನಿದೆ, ಕೆಲವರು ಪ್ರೈವೇಟ್ ಕಂಪನಿಯಲ್ಲಿ ಉದ್ಯೋಗ ಮಾಡೋರಿಗೆ ಸಂಬಳ ಸರಿ ಇರೋದಿಲ್ಲ, ಅವ್ರಿಗೆ ಎರಡನೇ ಒಂದು ಸಂಬಳ ಬೇಕಾಗಿರುತ್ತೆ. ಅಂಥವ್ರನ್ನ ನಾವು ಹುಡುಕಾಡ್ತೇವೆ. ಅವ್ರಿಗೆ ಕೆಲವು ರಿಟೈರ್ಡ್ ಆಗಿ ಬಂದ ಕೆಲವೊಂದು ಹೌಸ್ ವೈಫ್ಸ್ಗೆ ಇವ್ರನ್ನೆಲ್ಲ ನಾವು ಏನು ಮಾಡ್ತೀವಿ, ಯಾರಿಗೆ ನೀಡಿ ಪರ್ಸನ್ ಇದ್ದಾರೆ, ರಿಟೈರ್ಮೆಂಟನ್ನು ಹೇಗೆ ಕಳಿಬೇಕು ಅಂತ ಖುಷಿ ಖುಷಿಯಾಗಿ ಕಳಿಬೇಕು ಅನ್ನೋ ಉದ್ದೇಶದಿಂದ ಈ ಕಂಪನಿಯಲ್ಲಿ ಕರ್ಕೊಂಡು ಬಂದು ಅವ್ರಿಗೆ ನಾವು ಅಡ್ವೈಸರ್ ಆಗಿ ರಿಕ್ರೂಟ್ ಮಾಡಿ ಅವ್ರಿಗೆ ಒಂದು ಒಳ್ಳೆ ಇನ್ಕಮ್ನು ಮಾಡಿಕೊಡ್ತೇವೆ. ಜೊತೆಗೆ ಫ್ರೀ ಆಫ್ ಕಾಸ್ಟ್ನಲ್ಲಿ ನಿಮ್ಮ ಮನೆಯಿಂದ ಹಿಡಿದು ಯಾವ ದೇಶ ಕಾಂಟ್ಯಾಕ್ಟ್ ಹೋಗ್ತಾರೆ ಅಲ್ಲಿವರೆಗೂ ಒಂದು ಫ್ರೀ ವಿದೇಶ ಆ ಒಂದು ಪ್ರಯಾಣಕ್ಕೊಂದು ಇಲ್ಲಿ ಕೋಟಕದಲ್ಲಿ ಇರುವಂಥ ವ್ಯವಸ್ಥೆ ಎಲ್ಲಿ ಇಲ್ಲ. ನಾನಂಕರು ತುಂಬ ಇದರಲ್ಲಿ ನಾನು ಲಕ್ಕಿ ಅಂತ ಹೇಳ್ಬೋದು. Kotak is my life line ಅಂತ ನಾನು ಯಾವಾಗಲೂ ಹೇಳಿದ್ದೇನೆ. ನನ್ನ ಪ್ರಕಾಶನದ ವತಿಯಿಂದ ನಾನು ಎಷ್ಟು ನಾನು ಬಿಸ್ನೆಸ್ ಮಾಡಿದ್ದೀನಿ, ಹತ್ತು ಕೋಟಿ ಹದಿನೈದು ಕೋಟಿಯನ್ನು ಟರ್ನ್ ಓವರ್ ಮಾಡಿದ್ರು ಕೂಡ ಇಲ್ಲಿ ಬಂದು ನಾನು ಒಂದು ಒಳ್ಳೆ ಹಣ ಮಾಡಿದೆ, ಇವಾಗಲೂ ಮಾಡ್ತಾ ಇದ್ದೇನೆ. ಇದಕ್ಕೆ ನಾನು ಏನು ಹೇಳ್ತಾ ಹೇಳ್ಬೇಕಂತ ಹೇಳಿದ್ರೆ, ಯಾರಿಗೆ ನಿಮ್ಗೆ ಉದ್ಯೋಗ ಇಲ್ಲ, ಉದ್ಯೋಗ ಗೌರ್ಮೆಂಟ್ ಉದ್ಯೋಗ ಅಂತ ಸಿಗೋ ಸಿಗುದಿಲ್ಲ. ಇವಾಗ ಯಾರ್ಯಾರು ಇವಾಗ ಏಜ್ ಆಗಿದ್ದಾರೆ, ಮೂವತ್ತೈದು ನಲವತ್ತಾಗೈತೆ, ಐವತ್ತು ಅರವತ್ತಾಗಿರೋ, ರಿಟೈರ್ಮೆಂಟ್ ಆಗಿರೋ, ಮತ್ತೆ ಕ್ವಾಲಿಫೈಡ್ ಏನು ಇದಿದ್ದೀರ ಹೌಸ್ ವೈಫ್ಸು, ಅವರೆಲ್ಲ ಬಂದು ನಮ್ಮ ಕೋಟಕ್ ಲೈಫಲ್ಲಿ ಒಂದು ಒಳ್ಳೆ ಅಪಾರ್ಚುನಿಟಿ ಇದೆ. ಆ ಅಪಾರ್ಚುನಿಟಿಯನ್ನು ನೀವು ಎಲ್ಲರೂ ಇದನ್ನು ಸದುಪಯೋಗಪಡಿಸಿಕೊಂಡು ನಮ್ಮಲ್ಲಿ ಏನಿದೆ ಪ್ರತಿಯೊಬ್ಬ ಸಣ್ಣದಿಂದ ಮೇಘನವರೆಗೂ ಎಲ್ಲರಿಗೂ ನಾವು ಸಪೋರ್ಟ್ ಇದೆ. ಆಫೀಸಲ್ಲಾಗಲಿ ನಮ್ಮ ಮ್ಯಾನೇಜರ್ಸು, ಸೀನಿಯರ್ ಮ್ಯಾನೇಜರ್ಸು ಎಲ್ಲ ವಿಧದಿಂದ ಅವ್ರಿಗೆ ಹೆಲ್ಪ್ ಮಾಡಿ ಅವರನ್ನು ಒಂದು ಉನ್ನತ ಹುದ್ದೆಗೆ ತರುವವರೆಗೂ ನಾವು ಅವ್ರ ಹಿಂದೆ ಇರ್ತೇವೆ. ಮತ್ತು ಪ್ರತಿನಿತ್ಯ ನಾವು ಹೊಸ ಹೊಸ ಉದ್ಯೋಗಗಳಿಗೆ ಅವಕಾಶ ಮಾಡಿಕೊಡ್ತೇವೆ. ಇಷ್ಟು ಹೇಳಿ ನನ್ನ ಮಾತು. Virupakshappa Angadi, B Com L L B, ಪ್ರಕಾಶಕರು, ಗದಗ್.
ನಾನು ಅಶೋಕ್ ಚಂದಾವರ್ಕರ್ ಅಂತ. ಇಲ್ಲಿ ಹುಬ್ಳಿಯಲ್ಲಿ ಸಾಧಾರಣ ಎಪ್ಪತ್ತು ವರ್ಷದಿಂದ ಜ- ಇದ್ದೇನೆ. ನನಗೀಗ ಎಪ್ಪತ್ತೈದು ವರ್ಷ. ಸೊ ಹುಬ್ಳಿಯಲ್ಲೇ ನನ್ನೆಲ್ಲ education, so engineering from V B. So ಇಲ್ಲಿ ಆ, ನನ್ನ ಕೆಲವೊಂದು ಫ್ಯಾಕ್ಟ್ರಿ ಮ್ಯಾನುಫ್ಯಾಕ್ಚರಿಂಗ್ ವಗೇರೆ ಇ- ಇದ್ದಾಗ ಎಲ್ ಐ ಸಿ ಏಜೆನ್ಸಿನ ಹದಿನೇಳು ವರ್ಷ ಮಾಡಿದೆ. ತದನಂತರ ಕೆಲವು ಏಜೆನ್ಸಿಗಳನ್ನ ನಡೆಸ್ಕೊಂಡು ಇದ್ದಾಗ ನನಗೆ ಕೊಟಕ್ ಅಪ್ರೋಚ್ ಆದರು. ನಾನು ಕೊಟಕ್ ಹತ್ತು ವರ್ಷದಿಂದ ಜಾಯಿನ್ ಆದೆ. ಇಲ್ಲಿಯ ಕಾರ್ಯಪದ್ಧತಿ ನನಗೆ ಬಹಳ ಸಂತೋಷ ತಂದಿದೆ. ಏನು ಇಲ್ಲಿ ಏನಿದೆ, ಮನುಷ್ಯ ಏಜೆಂಟ್ ಆದವರು ಏಜೆಂಟೇ ಆಗಿರ್ತಾನೆ ಎಲ್ ಐ ಸಿನಲ್ಲಿ. ಇಲ್ಲಿ ಇವತ್ತು ನಾನು ಸೀನಿಯರ್ ಏಜೆನ್ಸಿ ಪಾರ್ಟ್ನರ್ ಆಗಿ ಸಾಧಾರಣ ನಲ್ವತ್ತು ಸಾವಿರ ರೂಪಾಯಿ ಸಂಬಳದ ಜೊತೆಗೆ ನನ್ನ ಒಂದು ಟೀಮ್ನಿಂದ ಗಳಿಸಿದ ಇನ್ಸೆಂಟಿವ್ನೇ ಹನ್ನೆರಡರಿಂದ ಹದಿನೈದು ಲಕ್ಷ ನನಗೆ ವರ್ಷಕ್ಕೆ ಮಿನಿಮಮ್ ಬರ್ತಾ ಇದೆ. ನಾನು ಬರೋದು ಬರೀ ಒಂದು ಎರಡು ಗಂಟೆ ಅಷ್ಟೇ ಆಫೀಸಿಗೆ ಬಂದರು, ವಾರದಲ್ಲಿ ಮೂರು ದಿನ. ಸೊ ಜೊತೆಗೆ ಟೀಮ್ ಮೇಟ್ ಕೂಡ ಸಂತೋಷ ಪಡ್ತಾ ಏ- ನಾವೆಲ್ಲ ಸೀನಿಯರ್ಸ್ ಎಲ್ಲ ಕೂಡ್ಕೊಂಡು ಇಲ್ಲಿ ನಾವು ಎಂಜಾಯ್ ಮಾ ಮಾಡ್ತೀವಿ, ಆರಾಮಾಗಿರ್ತೀವಿ. ಮತ್ತು ಇಲ್ಲಿ foreign tour, various Indian tours, ಇಲ್ಲಿ ಲೋಕಲ್ ಟೂರ್ಸ್ಗಳು ಭಾಳ ಆಫರ್ ಇರ್ತವೆ. ಸೊ ನಾಲ್ಕು ಸಲ ಫಾರಿನ್ ಟೂರ್ ಇದು ಆಗಿದೆ, ಕ್ವಾಲಿಫೈ ಆದೆ. ಸೊ ಮನೆಯಿಂದ ಕರ್ಕೊಂಡೋಗಿ ಮನೆಯವರೆಗೆ ಬಂದು ಎಲ್ಲ ಅನುಕೂಲಗಳನ್ನು ಮಾಡಿಕೊಡುವಂಥ ಇದ್ದ ನಿಜವಾದ ಒಂದು ಆ, ಒಳ್ಳೆಯ ಕಂಪ್ನಿ ಅಂತ ಹೇಳ್ಬೋದು. ಫಾರಿನ್ ಟೂರ್ ಹೋಗ್ಬೇಕಾದ್ರೆ ಹೆದರ್ತೀವಿ. ವೀಸಾ ಅನ್ನಿ, ಪಾಸ್ಪೋರ್ಟ್ ಅನ್ನಿ, ಒಯ್ದು ಎಲ್ಲನೂ ವಾಪಸ್ ಬರುವಂಥ ಒಂದು ಒಳ್ಳೆ ಕಂಪ್ನಿ. ಮತ್ತು ಆಫೀಸಿನಲ್ಲಿ ಏನು ಹಿರಿಯರಿಗೆ ತುಂಬ ಗೌರವ ಇದೆ. ಸೀನಿಯರ್ಸ್ ಆರ್ ಸಿನ್ಸಿಯರ್ಸ್ ಅನ್ನೋದು one one of the slogan of Kotak. ಜೊತೆಗೆ ಹಮ್ ಹೈ ಹಮೇಶಾ ಅಂದರೆ ನಮ್ಮನ್ನ ಕೈ ಹಿಡಿದು ನಡೆಸ್ತಾರೆ ಅನ್ನುವಂಥ ಇದರ ನಮಗೆ ನಮ್ಮ ಅನುಭವದ ಉಪಯೋಗ ತಗೊಂಡು ಬಿಸ್ನೆಸ್ ಮಾಡಲಿಕ್ಕೆ ಅನುಕೂಲ ಆಗ್ತದೆ. ಕಂಪ್ನಿಯಲ್ಲಿ ತುಂಬ ಗೌರವಯುತವಾದ ಜೀವನ ಇದೆ. ಎಲ್ಲ ಎಂಥ ಜನ ಇಲ್ಲಿ ಒಂದು ಸಾಮಾನ್ಯ ಮನುಷ್ಯ ಇದ್ರು ಅವನಿಗೆ ಒಳ್ಳೆ ಗೌರವ ಸಿಗ್ತದೆ ಅಂತ ಹೇಳ್ತಾ, ಫಾರಿನ್ ಟೂರ್ ಇಷ್ಟು ಒಂದು ಕ್ವಾಲಿಫಿಕೇಶನ್ ಇಷ್ಟು ಮಾಡಿದರೆ, ಈಗ ಒಂದು ಫಾರ್ ಎಕ್ಸಾಂಪಲ್ ಆರು ಲಕ್ಷ ಮಾಡಿದರೆ ಒಂದು ಟೂರ್ ಅಂತ ಇರ್ತದೆ. ಆ ಸ್ಪೆಸಿಫೈಡ್ ಟೈಮ್ನಲ್ಲಿ ಮಾಡೋದ್ರಿಂದ ಅದು ಅವರೇ ಖರ್ಚು ಮಾಡಿ ಮನೆಯಿಂದ ಮನೆಗೆ. ನಮ್ಗೆ ಬರೋ ಕಮಿಷನ್ನಲ್ಲಿ ವಗೇರೆ ಏನಿಲ್ಲ. ನಾವೊಂದು ತೊಟ್ಟು ನೀರು ತಗೋಬೇಕಾಗಿಲ್ಲ ನಮ್ಮ ಹಣದಿಂದ. ನಾವೇನೋ ಈ ಥರ ಮನೆಗೆ ಸಾಮಾನು ತಗೊಂಡ್ರೆ ಅದನ್ನ ನಮ್ಮ ದುಡ್ಡು. ಇಲ್ಲ ಒಯ್ದು ತರೋದು, ಒಳ್ಳೆ ಸೆವೆನ್ ಸ್ಟಾರ್ ನೈನ್ ಸ್ಟಾರ್ನಲ್ಲಿ ಉಳಿಸ್ಕೊಂಡು ನಮ್ಮನ್ನ ಎಲ್ಲ ತೋರಿಸ್ಕೊಂಡು ಬರ್ತಾರೆ. ನಾಲ್ಕು ಸಲ ಫಾರಿನ್ಗೆ ಹೋಗಿ ಬಂದು ಆ, ಬಹಳ ಸಂತೋಷದಿಂದ ಇನ್ನೂವರೆಗೆ ಮುಂದುವರ್ತಾ ಇದ್ದೇನೆ. ನನಗೀಗ ಎಪ್ಪತ್ತೈದು ವರ್ಷ. ನಮಸ್ಕಾರ.
ನನ್ನ ಹೆಸರು ವಿಷ್ಣಪ್ಪ ಹೊನ್ನಳ್ಳಿ. ಇಲ್ಲಿ ನಾನು ಹುಬ್ಳಿಯಿಂದ. ನನಗೆ ಈಗ ಎಪ್ಪತ್ತೈದು ವರ್ಷ ಆಯ್ತು, ಕಂಪ್ಲೀಟ್ ಆಯ್ತು ಜೂನ್ ಒಂದಕ್ಕೆ. ಈಗ ಎಪ್ಪತ್ತಾರೊಳಗೆ ಪಾದಾರ್ಪಣೆ ಮಾಡ್ತಾ ಇದ್ದೀನಿ. ನಾನು ಮಾರ್ಚ್ ತಿಂಗಳದೊಳಗೆ ಕೋಟಕ್ ಲೈಫ್ ಜಾಯ್ನ್ ಆದೆ. ಅದ್ಮೇಲೆ ನಾನು ಇಲ್ಲಿವರೆಗೇನು ಒಂದು ಹತ್ತು ಪಾಲಿಸಿ ಮಾಡಿದ್ದೀನಿ. ನಾನು ಒಂದು ಮೂರು ಲಕ್ಷ ರೂಪಾಯಿ ಇನ್ಕಮ್ ಬಂದಿದೆ. I am very happy happy and Hubli office, ನಮ್ಮ ಮೊಯಿನ್ ಸರ್ ಆಯ್ತು, ರಿಜ್ವಾನ್ ಸರ್ ಆಯ್ತು, ಗಿರಿಮಲೆ ಸರ್, ಸುಂಕರ್ ಸರ್ ಆಯ್ತು, ಎಲ್ಲರೂ ನನಗೆ ಕೋಪ್ರೇಟ್ ಮಾಡಿದ್ದಾರೆ. Because of them I have achieved the this target. And ನೀವು ಎ- ಎಲ್ಲರೂ ಪ್ರಯತ್ನ ಮಾಡ್ಬೋದು. ಯಾವುದು ಇಂಪಾಸಿಬಲ್ ಅನ್ನೋದಿಲ್ಲ. Everything is possible. ಮನಸ್ಸು ಮಾಡ್ಬೇಕಷ್ಟೆ. ಸಿನ್ಸಿಯರ್ ಆಗಿ ಹಾರ್ಡ್ ವರ್ಕಿಂಗ್ ಮಾಡಿದ್ರೆ you can achieve anything. ಕಂಪ್ನಿಯವರಿಗೆ, company is very best. ಈಗ ಅದೇ ಇಂಡಿಯಾದಾಗ ಪ್ರೈವೇಟ್ ಏನು ಇನ್ಶೂರೆನ್ಸ್ ಕಂಪ್ನಿ ಅದ್ರೊಳಗೆ Kotak is life one Kotak Life is number one company. Since fifteen years it is making profit. ನಾನು ತುಂಬ thanks ಹೇಳ್ತೇನೆ. ಯಾಕಂದ್ರೆ ರಿಟೈರ್ಮೆಂಟ್ ಆದವರಿಗೆ ಅಪಾರ್ಚುನಿಟೀಸ್ ಕಡಿಮೆ, ಅವರಿಗೆ ಸೋರ್ಸ್ ಆಫ್ ಇನ್ಕಮ್ ಇರೋದಿಲ್ಲ. ಪೆನ್ಷನ್ ಏನು ಬರ್ತೈತಿ, it is limited source. But ಏನಾರ ಒಂದು ಮಾಡಬೇಕು ಅಂದ್ರೆ ಕೋಟಕ್ ಲೈಫ್ ಅವ್ರು ಏನು ಸಪೋರ್ಟ್ ಮಾಡಿದ್ರೆ I very much appreciate.